ಸಿಎಂ ಸಿದ್ದರಾಮಯ್ಯನವರೇ, ನೀವು ಹೀಗೆ ಮಾಡಬಾರ್ದಾಗಿತ್ತು ಸರ್. ಕಷ್ಟ ಗೊತ್ತಿರೋ ನೀವೇ ಹೇಗೆ ಮಾಡಿದ್ರೆ ಹೇಗೆ ಸರ್? ಹಾಲಿನ ಬೆಲೆ ಗಗನಕ್ಕೇರಿಸಿದ್ರಿ, ಓಕೆ. ನೀರಿನ ಬಿಲ್ ಹೆಚ್ಚಾಯ್ತು, ಸರಿ. ವಿದ್ಯುತ್ ಬಿಲ್ ರೇಟ್ ಅನ್ನ ದುಪ್ಪಟ್ಟು ಮಾಡಿದ್ರಿ, ಆಯ್ತು ಬಿಡಿ. ಪೆಟ್ರೋಲ್ ಡೀಸೆಲ್ ratehike ಮಾಡಿ ಡಬಲ್ ಶಾಕ್ ಕೊಟ್ರಿ, ಕಸಕ್ಕೂ ಸೆಸ್ ಹಾಕಿದ್ರಿ, ಪಾರ್ಕಿಂಗಿಗೂ ಶುಲ್ಕ ಕಟ್ಟಿ ಅಂದ್ರಿ, ಎಲ್ಲ ಓಕೆ ಅಂದ್ವಿ. ಇಷ್ಟೆಲ್ಲ ಶಾಕ್ ಮೇಲೆ ಶಾಕ್ ಕೊಟ್ರು ಸಮಾಧಾನ ಆಗ್ಲಿಲ್ವಾ ಸರ್? ಯಾಕೆ ಸರ್ ನಮ್ಮ ರಾಜ್ಯದ ಜನರ ಮೇಲೆ ಇಷ್ಟೊಂದು ಕೋಪ ನಿಮಗೆ? ನೀವು ಕಷ್ಟದಲ್ಲಿ ಬೆಳೆದಿದ್ದಂತಹ ವ್ಯಕ್ತಿ, ಈ ರೀತಿಯಾದಂತಹ ಬೆಲೆ ಏರಿಕೆ, ಪ್ರತಿಯೊಂದರ ಏರಿಕೆ ಮೇಲೆ ಏರಿಕೆ ಆಗ್ತಾ ಇದೆ. ಆದ್ರೆ ಇದ್ರ ಮೇಲೂ ಯಾಕೆ ಕಂಡುಬಿತ್ತು ಸರ್ ನಿಮಗೆ? ಮಾನವೀಯತೆ ಅನ್ನೋದು ಮರ್ತು ಬಿಟ್ರಾ? ಅಥವಾ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಪಟ್ಟಂತಹ ಕಷ್ಟಗಳೆಲ್ಲವೂ ಮರ್ತೋಯ್ತಾ? ವಿದ್ಯಾರ್ಥಿಗಳಿಗೂ ಕೂಡ ಶಾಕ್ ಕೊಟ್ಟಿದೆ ಇದೀಗ ರಾಜ್ಯ ಸರ್ಕಾರ. ಎಲ್ಲಾ ratehike ಆಯ್ತು, ಈಗ textbook ಸರದಿ ಶುರುವಾಗಿದೆ. ಪಠ್ಯ ಪುಸ್ತಕಗಳ ಮೇಲಿನ ಬೆಲೆ ಶೇ.10ರಷ್ಟು ಏರಿಕೆ, ಶೀಘ್ರವೇ ಏರಿಕೆ ಆಗಲಿದೆ ಪಠ್ಯ ಪುಸ್ತಕದ ರೇಟ್. ಬೆಲೆ ಏರಿಕೆ ಬಗ್ಗೆ ಕರ್ನಾಟಕ ಟೆಕ್ಸ್ಟ್ ಬುಕ್ ಸೊಸೈಟಿ ಮಾಹಿತಿಯನ್ನ ಕೊಟ್ಟಿದೆ. ಸಿದ್ದರಾಮಯ್ಯ ಸರ್, ನೀವು ಕೂಡ ಈ ಹಿಂದೆ ಒಂದಷ್ಟು ಹೇಳಿಕೆಯನ್ನ ಕೊಟ್ಟಿದ್ರಿ. ನೀವು ಓದುವಂತಹ ಸಂದರ್ಭದಲ್ಲಿ ಎಷ್ಟೆಲ್ಲಾ ತೊಂದರೆಯನ್ನ ಅನುಭವಿಸಿದ್ರಿ, ಮನೆಯಲ್ಲಿ ಎಷ್ಟೆಲ್ಲಾ ಕಷ್ಟಗಳಿದ್ವು ಅನ್ನೋದನ್ನ ಹೇಳ್ಕೊಂಡಿದ್ರಿ, ಓದೋದಕ್ಕೆ ಏನೆಲ್ಲ ತೊಂದರೆ ಆಯ್ತು ಅನ್ನೋದನ್ನ ಹೇಳ್ಕೊಂಡಿದ್ರಿ. ಈಗ ಎಲ್ಲದರ ದರ ಏರಿಕೆ ಮಾಡಿ ವಿದ್ಯಾರ್ಥಿಗಳಿಗೂ ಕೂಡ ಕಷ್ಟವನ್ನ ಕೊಡ್ತಾ ಇದ್ದೀರಲ್ಲ ಸರ್, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ವಿದ್ಯಾರ್ಥಿಗಳು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ, ಪೋಷಕರು ಕೂಡ ಆತಂಕಕ್ಕೊಳಗಾಗಿದ್ದಾರೆ. ಎಲ್ಲದರ ದರ ಏರಿಕೆ ಮಾಡಿದ್ವಿ, ನಾವೇನಾದ್ರೂ ಕೇಳಿದ್ವಾ? ಆಯ್ತು, ಸುಮ್ಮನೆ ಇದ್ವಿ, ಸೈಲೆಂಟ್ ಆಗಿದ್ವಿ, ನೀವು ಹೇಳಿದಕ್ಕೆಲ್ಲ ನಾವು ಓಕೆ ಹ್ಞೂ ಹ್ಞೂ ಅಂತ ಇದ್ರೆ ಇನ್ ಹೇಗ್ ನಾವು ಬದುಕೋದು? ಇದೀಗ textbook ಸರದಿ, ಇದಕ್ಕೆ textbook ಬೆಲೆಯನ್ನು ಕೂಡ ಏರಿಕೆ ಮಾಡಬೇಕು ಅಂತ ಹೇಳಿ ತೀರ್ಮಾನಕ್ಕೆ ಬಂದಿದ್ದೀರಿ. ಸಾಕಷ್ಟು ಬಾರಿ ಸರ್ಕಾರಕ್ಕೆ ಮನವಿ ಮಾಡಿಕೊಂಡ್ರು ಕೂಡ ಯಾವುದೇ ಪ್ರಯೋಜನಗಳಾಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ ಸದ್ಯಕ್ಕೆ. ಈ ಬಾರಿ ಪಠ್ಯ ಪುಸ್ತಕದ ದರ ಶೇ.10ರಷ್ಟು ಏರಿಕೆ ಆಗತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಶೀಘ್ರವೇ ಏರಿಕೆ ಆಗಲಿದೆ ಪಠ್ಯ ಪುಸ್ತಕದ ರೇಟ್. ದರ ಏರಿಕೆಯನ್ನ ಕರ್ನಾಟಕ ಟೆಕ್ಸ್ಟ್ ಬುಕ್ ಸೊಸೈಟಿ ಖಚಿತಪಡಿಸಿದೆ. ಖಾಸಗಿ ಶಾಲೆಗಳಿಂದ ಡಿಸೆಂಬರ್ ತಿಂಗಳಲ್ಲಿ ಇಂಡೆಂಟ್ ಕೂಡ ಪಡೆದಿತ್ತು ಸಂಸ್ಥೆ ಅನ್ನೋ ಗೊತ್ತಾಗ್ತಾ ಇರುವಂತದ್ದು. ಇದರ ಹೊರೆಯನ್ನ ಖಾಸಗಿ ಶಾಲೆಗಳು ಬೇರೆ ಯಾರ ಮೇಲೆ ಹಾಕೋದಕ್ಕೆ ಸಾಧ್ಯ? ಪೋಷಕರ ಮೇಲೆ ಹಾಕ್ತಾರೆ. ಫೀಸ್ ಜೊತೆ ಜೊತೆಗೆ ಪುಸ್ತಕದ ದರವನ್ನೂ ಕೂಡ ಏರಿಕೆ ಮಾಡಿರ್ತಾರೆ. ಈಗಾಗಲೇ ಫೀಸ್ ಕಟ್ಟೋಕ್ಕಾಗದೆ ಒದ್ದಾಡ್ತಾ ಇದ್ದಾರೆ ಪೋಷಕರು.
ಈಗ textbook ದರವನ್ನು ಕೂಡ ಏರಿಕೆ ಮಾಡ್ತಾ ಇದ್ದೀರಿ. ಪಠ್ಯಪುಸ್ತಕದ ದರ ಏರಿಕೆಗೆ ಖಾಸಗಿ ಶಾಲೆಗಳೇ ವಿರೋಧ ಮಾಡ್ತಾ ಇದ್ದಾವೆ. ಇದಕ್ಕೆ ಇನ್ನೇನ್ ಬೇಕು ನಿಮಗೆ? ವಿರೋಧ ಮಾಡಿದ್ರು ಯಾಕೆ? ಪಠ್ಯಪುಸ್ತಕದ ದರ ಏರಿಕೆಗೆ ಖಾಸಗಿ ಶಾಲೆಗಳೇ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾವೆ. ಸರ್ಕಾರದ ನಿರ್ಧಾರಕ್ಕೆ ಖಾಸಗಿ ಶಾಲೆಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾವೆ. ಈಗಾಗಲೇ ದರ ಏರಿಕೆಯಿಂದ ಪಾಪ ಜನ ಬೇಸತ್ ಹೋಗಿದ್ದಾರೆ, ಸಾಕಾಗೋಗ್ಬಿಟ್ಟಿದೆ ಅವ್ರಿಗೆ. ಸರ್ಕಾರದ ಈ ಒಂದು ನಿರ್ಧಾರಕ್ಕೆ ರೂಪ್ಸಾ ಸಂಘಟನೆ ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಸರ್ಕಾರ ಈ ರೀತಿಯಾದಂತಹ ನಿರ್ಧಾರ ತೆಗೆದುಕೊಂಡಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ರೂಪ್ಸಾ ಕೂಡ ಹೇಳ್ತಾ ಇರುವಂತದ್ದು. ಬೇಡ, ಏರಿಕೆ ಮಾಡಬೇಡಿ ಅಂತ ಹೇಳ್ತಾ ಇದೆ.
ಯೋಚನೆ ಪಠ್ಯಪುಸ್ತಕಗಳನ್ನು 2025-26ನೇ ಶೈಕ್ಷಣಿಕ ವರ್ಷಕ್ಕೆ 10% ಅನ್ನು ಜಾಸ್ತಿ ಮಾಡಿದ್ದಾರೆ ಅನ್ನೋ ಮಾಹಿತಿಯನ್ನು ಇಲಾಖೆಯಿಂದ ಆದೇಶ ಹೊರಡಿಸಿದ್ದಾರೆ. ಇದು ನಿಜಕ್ಕೂ ಬಹಳ ದುಃಖಕರವಾದ ಸಂಗತಿ. ಯಾಕೆಂತಂದ್ರೆ ಈಗ ಶಾಲಾ ಫೀಸಸ್ಸು 15% ಜಾಸ್ತಿ ಮಾಡಿ ಅಂತ ಹೇಳ್ತಾರೆ, ಬಟ್ ಇನ್ಫ್ಲೇಷನ್ ನೋಡಿದರೆ ಸಿಕ್ಕಾಪಟ್ಟೆ ರೈಸ್ ಆಗಿದೆ. ಆಮೇಲೆ ಆ ಕಡೆ ಸ್ಯಾಲ್ರಿಗಳನ್ನು ನಾವು ಹೈಕ್ ಮಾಡಬೇಕಾಗುತ್ತೆ ಶಿಕ್ಷಕರಿಗೆ. ಅದ್ರ ಜೊತೆಗೆ ಶಾಲೆಗೆ ಬೇಕಾಗಿರೋ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅಂತಂದ್ರೆ ಇವತ್ತಿನ ವಸ್ತುಗಳ ಬೆಲೆ ಗಗನಕ್ಕೇರಿತ್ತು. ಸೊ ಇಂಥ ಸಂದರ್ಭದಲ್ಲಿ ಪಠ್ಯಪುಸ್ತಕಗಳ ಬೆಲೆ ಕಳೆದ ವರ್ಷನೂ ಕೂಡ 15% ಜಾಸ್ತಿ ಮಾಡಿದ್ರು, ಮತ್ತೆ ಈ ವರ್ಷನೂ ಕೂಡ 10% ಅನ್ನು ಜಾಸ್ತಿ ಮಾಡ್ತಾ ಹೋದ್ರೆ ಸೊ ಇನ್ನು ಪೋಷಕರ ಒಂದು ಆಕ್ರೋಶವನ್ನ ಖಾಸಗಿ ಶಾಲೆಗಳು ಅನುಭವಿಸಬೇಕಾಗತ್ತೆ. ಸೊ ಸರ್ಕಾರ ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಯ್ತು. ಕಳೆದ ಬಾರಿ ನೀವು ರೈಸ್ ಮಾಡಿದ್ರೆ ಮತ್ತೆ ಪುನಃ ಈ ವರ್ಷ ರೈಸ್ ಮಾಡೋದನ್ನ ಕೃಪಾ ಸಂಘಟನೆ ಉಗ್ರವಾಗಿ ಖಂಡಿಸುತ್ತೆ. ಸೊ ಇದು ಖಂಡಿತ ಬಹಳಷ್ಟು ಬಡ ಪೋಷಕರಿಗೆ, ಬಡವರು ಖಾಸಗಿ ಶಾಲೆಯಲ್ಲಿ ಓದಿಸುವಂತ ಆಸೆ ಇಟ್ಕೊಂಡಿರೋರಿಗೆ ದೊಡ್ಡ ಆಘಾತಕಾರಿಯಾದಂಥ ವಿಷಯ. ಸೊ ಈ ನಿರ್ಧಾರವನ್ನ ಕೃಪಾ ಸಂಘಟನೆ ಖಂಡಿಸುತ್ತೆ, ಮತ್ತೆ ಇಂಥ ನಿರ್ಧಾರ ಒಳ್ಳೆಯದಲ್ಲ ಅಂತ ಅನ್ನೋದನ್ನು ಕೂಡ ಬಹಳ ಸ್ಪಷ್ಟವಾಗಿ ಅವ್ರಿಗೆ ಹೇಳೋದಕ್ಕೆ ಇಚ್ಛಿಸ್ತೀವಿ. ಪಠ್ಯಪುಸ್ತಕಗಳನ್ನ 2025-26ನೇ ಶೈಕ್ಷಣಿಕ.